ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಸುಜಾತಾ ಭಟ್ ಟಾಪ್ ಕತೆಗಾರರಲ್ಲಿ ಒಬ್ರು. ಈಗ ನಾನೊಂದು ಇತ್ತೀಚೆಗೆ ಒಂದು ಕಮೆಂಟ್ ನೋಡಿದೆ. ನಾನೀಗ ಅಮೆಝಾನ್ ಪ್ರೈಮ್, ನೆಟ್ಫ್ಲಿಕ್ಸ್ನೆಲ್ಲ ಕ್ಯಾನ್ಸಲ್ ಮಾಡಿದ್ದೀನಿ, ಯಾಕೆಂದ್ರೆ ಇವರು ಹೇಳುವ ಕತೆಗಳು ತುಂಬಾ ಚೆನ್ನಾಗಿದೆ ಅಂತ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು. ಅದು ಸತ್ಯ ಕೂಡ. ಈ ಸುಜಾತಾ ಭಟ್ ಎಂಬ ಅಮ್ಮ ನಿಜವಾಗ್ಲೂ ಪ್ರಯತ್ನಿಸಿದ್ರೆ ಒಂದು ಒಳ್ಳೆ ಕತೆಗಾರರಾಗ್ಬೋದಾಗಿತ್ತು, ಸೂಪರ್ ಹಿಟ್ ಮೂವಿಗಳನ್ನ ತೆಗಿಬೋದಾಗಿತ್ತು. ಅಷ್ಟು ಅದ್ಭುತವಾಗಿ ಕಥೆಯನ್ನು ಹೆಣೆಯಬಲ್ಲ ಸಾಮರ್ಥ್ಯ ಇರುವ ವ್ಯಕ್ತಿ. ಒಂದು ಎಳೆ ಸಿಕ್ಕಿದ್ರೆ ಸಾಕು, ಅವರು ಅದಕ್ಕೆ ಪೂರಕವಾದ ಕಥೆಯನ್ನು ರೆಡಿ ಮಾಡ್ತಾ ಹೋಗ್ತಾರೆ. ನಾನು ಇವರ ಬಗ್ಗೆ ಒಂದು ಎರಡು ವಿಡಿಯೋ ಮಾಡಿದಾಗ ಎಲ್ಲರೂ ಹೇಳಿದ್ರು, ಇವಳಿಗೆ ಸೂಟ್ ಕೇಸ್ ಬಂದಿರ್ಬೋದು, ಇವಳು ಸೌಜನ್ಯಳ ವಿರೋಧಿ, ಹಾಗೆ ಹೀಗೆ ಅಂತ. ಒಂದು ವಿಷಯವನ್ನು ಮಾತಾಡ್ಬೇಕು ಅಂದ್ರೆ, ಈಗ ಒಂದು Dharmastala ದ ಬಗ್ಗೆನೂ ಹೇಳ್ಬೇಕಂದ್ರೆ ನಾವು ಸೌಜನ್ಯ ವಿರೋಧಿ ಆಗ್ತೀವಿ. ಅದು ಹೇಗೆ ಆಗ್ತೀವೋ ನಮಗೆ ಗೊತ್ತಿಲ್ಲ. ಸೌಜನ್ಯ ಎಂಬ ಹೆಣ್ಮಗಳಿಗೆ ಖಂಡಿತ ನ್ಯಾಯ ಸಿಗ್ಬೇಕು. ಅದು ಸಮರ್ಥನೆ ಮಾಡುವಂತ ವಿಷಯ ಅಂತೂ ಅಲ್ವೇ ಅಲ್ಲ. ಯಾಕೆಂದ್ರೆ ಆ ಹೆಣ್ಮಗು ಅಷ್ಟು ಭೀಕರವಾಗಿ ಕೊಲೆಯಾಗಿದ್ದಾಳೆ. ಅವಳು ಹೇಗೆ ಕೊಲೆ ಆದಳು ಅಂತ ಈಗ ಅದರ ಬಗ್ಗೆ ತುಂಬಾ ಚರ್ಚೆ ನಡೀತಿದೆ. ನಮಗೆ ಅದರ ಬಗ್ಗೆ ಚರ್ಚೆ ಬೇಡ. ನಮಗೆ ಬೇಕಾಗಿರೋದೇನು? ಅವಳನ್ನು ಕೊಂದ ಕೊಲೆಗಾರ ಯಾರು? ಆ ಕೊಲೆಗಾರನ್ನು ಪತ್ತೆ ಮಾಡಬೇಕಾಗಿರೋದು ಯಾರು? ನಮ್ಮ ಪೊಲೀಸು. ಅದಕ್ಕೆ ಪ್ರಯತ್ನ ಮಾಡಬೇಕಾಗಿರೋ ವ್ಯಕ್ತಿಗಳು ಯಾರು? ನಮ್ಮ ಸರ್ಕಾರ. ಇದಿಷ್ಟೇ ಬೇಕಾಗಿರೋದು. ಆದ್ರೆ ನಾವಿಲ್ಲಿ ಏನ್ ಮಾಡ್ತಿದ್ವಿ? ಅವ್ರು ಹೇಳಿದ ವಿಷಯ, ಇವ್ರು ಹೇಳಿದ ವಿಷಯನ ನಂಬುತ್ತೀವಿ. ಸಾಕ್ಷಿಗಳಿದೆ ಸಾಕ್ಷಿಗಳಿದೆ ಅಂತ ಹೇಳ್ಬಿಟ್ಟು ನಮ್ಮನ್ನ ಮಂಗ ಮಾಡ್ತಿರೋರ್ನ ನಂಬ್ತೀವಿ. ಸಾಕ್ಷಿಗಳು, ಪೂರಕವಾದ ಸಾಕ್ಷಿಗಳಿದ್ರೆ ಅದನ್ನ ಕೊಟ್ರೆ ಖಂಡಿತ ಒಂದು ಶಿಕ್ಷೆ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಪ್ರಜ್ವಲ್ ರೇವಣ್ಣ ಕೇಸ್ ನೋಡಿ. ಆ ಮನೆ ಕೆಲಸದ ಹೆಂಗಸು ನೀಡಿದಂತ ಒಂದು ಸಾಕ್ಷಿ ಮಾತುಗಳು ಈಗ ಪ್ರಜ್ವಲ್ ರೇವಣ್ಣನ ಜೈಲಿಗೆ ತಳ್ಳಿದೆ. ಇವರು ಕೂಡ, ಇವರ ಇಡೀ ಕುಟುಂಬಸ್ಥರು ಒಂದು ಪೊಲಿಟಿಕಲ್ ಪವರ್ನಲ್ಲಿ ಇರುವಂತ ವ್ಯಕ್ತಿಗಳು. ಅಂತಹ ಒಂದು ವ್ಯಕ್ತಿಯೇ ಈಗ ಜೈಲು ಕಂಬಿ ಎಣಿಸ್ತಾ ಇದ್ದಾರೆ. ಇನ್ನು ದರ್ಶನ್ ಒಂದು ಸಾಮಾನ್ಯ ವ್ಯಕ್ತಿಯಾದ ರೇಣುಕ ಸ್ವಾಮಿನ ಕೊಲೆ ಮಾಡಿ ಆ ಕಾರಣಕ್ಕೆ ಕೂಡ ಈಗ ಜೈಲು ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಹೀಗೆಲ್ಲ ಇರುವಾಗ ಈ ಹಣದ ಪ್ರಭಾವದಿಂದ ಮುಚ್ಚಿಸ್ತಾರೆ ಅಂತೇಳಿ ಹೇಳೋದು ಎಷ್ಟರ ಮಟ್ಟಿಗೆ ಸರಿ? ಸಾಕ್ಷಿ ಇದ್ರೆ ಖಂಡಿತ ಯಾರಿಗಾದ್ರೂ ಶಿಕ್ಷೆ ಆಗುತ್ತೆ. ಆದ್ರೆ ಇಲ್ಲಿ ನಾವು ಸಾಕ್ಷಿ ಕೊಡ್ತಾ ಇಲ್ಲ, ಬದಲಿಗೆ ನಾವು ಮಾಡ್ತಿರೋದು ಬರೀ ಅಪಾದನೆ, ಅಪಾದನೆ, ಆರೋಪ. ಇಲ್ಲಿ ಬೇಕಾಗಿರೋದು ಏನು ಅಂತ ಈಗ ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು ಕ್ಷೇತ್ರದ ಪಾವಿತ್ರ್ಯತೆ ಹಾಳು ಮಾಡೋ ಒಂದು ಹುನ್ನಾರ ನಡೀತಿದೆ ಅಂದ್ರೆ ಹೌದು ತಾನೇ ಹೇಳ್ಬೇಕು. ಹಾಗಾಗಿ ಕರೆತಂದಿರುವ ಒಂದು ಪಾತ್ರವೇ ಈ ಸುಜಾತಾ ಭಟ್. ಸುಜಾತಾ ಭಟ್ ಮಾಧ್ಯಮಗಳ ಮುಂದೆ ಬಂದಾಗ ಅಯ್ಯೋ ಪಾಪ ಎನ್ನುವ ರೀತಿಯಲ್ಲಿ ಬಂದಿದ್ರು. ಒಂದು ವಯಸ್ಸಾದ ವೃದ್ಧ ಮಹಿಳೆ ಬಂದು, ನನಗೆ ಯಾರು ಇಲ್ಲ, ನನ್ನ ಮಗಳು ಇಲ್ಲಿ ಬಂದು ಅವಳನ್ನು ಕಿಡ್ನಾಪ್ ಮಾಡಿ ಇವರೆಲ್ಲ ಕೊಂದು ಮುಕ್ಕಿದ್ದಾರೆ, ಒಂದು ಅಸ್ಥಿ ತೆಗೆದು ಕೊಡಿ ಅವಳದ್ದು, ನೀವು ಈಗ ಶವ ಹುಡ್ಕಕ್ಕೆ ಬುರುಡೆ ಮೇಲೆ ಬಂದಲ್ಲ, ಆವಾಗ ಅವಳ ಅಸ್ಥಿ ಸಿಕ್ಕರೆ ಕೊಡಿ ನನಗೆ, DNA match ಆದ್ರೆ ನಾನು ಅವಳಿಗೆ ನನ್ನ ಒಂದು ಸಂಪ್ರದಾಯದ ಪ್ರಕಾರ ಅವಳ ಒಂದು ಮುಕ್ತಿ ಕೊಡುವ ಕಾರ್ಯವನ್ನು ಮಾಡ್ತೀನಿ ಅಂತ.
ಅದನ್ನು ಕೇಳುವಾಗ ಯಾರಿಗಾದ್ರೂ ಹೊಟ್ಟೆ ಉರಿಯುತ್ತೆ. ಒಂದು ಮಗುವಿನ ತಾಯಿಗೆ ಆ ಮಾತುಗಳು ಕೇಳಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. ಯಾಕೆಂದ್ರೆ 9 ತಿಂಗಳು ಎತ್ತು ಹೊತ್ತು ಬೆಳೆಸೋದಿದೆಯಲ್ಲ, ಅದಷ್ಟು ಸುಲಭದ ಮಾತಲ್ಲ. ಅದಕ್ಕಾಗಿ ಆ ತಾಯಿ ಎಷ್ಟೋ ತ್ಯಾಗ ಮಾಡಿರ್ತಾಳೆ. ಕಣ್ಣಿನಲ್ಲಿ ನಿದ್ದೆ ಎಂಬುದು ಕೂಡ ಆ 9 ತಿಂಗಳು ಅವಳಿಂದ ಮಾಯ ಆಗಿರುತ್ತೆ. ಹಾಗೆ ಈ ಸುಜಾತಾ ಭಟ್ ಏನ್ ಹೇಳ್ತಾರೋ ಅದನ್ನು ಜನ ತುಂಬಾ ಎಮೋಷನಲ್ ಆಗಿ ತೆಗೆದುಕೊಳ್ತಾರೆ. ಆವಾಗಲೂ ನನಗೆ ಅವ್ರು ಹೇಳ್ತಿರೋದು ಟ್ರೂತ್ ಅನಿಸ್ಲಿಲ್ಲ. ಆ ಕಾರಣಕ್ಕೆ ನಾನು ಅವರ ವಿರೋಧವಾಗಿ ವಿಡಿಯೋ ಮಾಡಿದ್ದು. ಈಗ ನೋಡಿ, ಈಗ ಸುಜಾತಾ ಭಟ್ಟಳನ್ನು ಒಬ್ಬಂಟಿಯಾಗಿ ಬಿಟ್ಟು ಅವರಿಗೆ ಕತೆ ಹೇಳಿಕೊಟ್ಟವರೆಲ್ಲ ಕೈ ತೊಳೆದು ಬಿಟ್ಟಿದ್ದಾರೆ. ಈಗ ಎಲ್ಲಾ ಕಷ್ಟವನ್ನು ಎದುರಿಸಬೇಕಾಗಿರೋದು ಈ ಸುಜಾತಾ ಭಟ್ ಒಬ್ಬರೇ. ಇಷ್ಟು ದಿನ ಎಲ್ಲಿದ್ದಾರ ಏನೋ ಅಂತ ಅವ್ರನ್ನ ಯಾರೋ ಸಂರಕ್ಷಣೆ ಮಾಡ್ತಿದ್ದ ವ್ಯಕ್ತಿ ಈಗ ಅವ್ರನ್ನ ಏಕಾಬಿಟ್ಟು ಬಿಟ್ಟಿರೋದಕ್ಕೆ ಪಾಪ ಈಗ ಮಾಧ್ಯಮಗಳ ಎದುರಿಗೆ ಸಿಲುಕಿ ಏನ್ ಹೇಳ್ಬೇಕು, ಕತೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗದೆ ಬೆಬ್ಬೆಬ್ಬೆ ಆಗೋದು ಮಾತ್ರ ಅಲ್ಲ, ನನಗೆ ಮರ್ತೋಗಿದೆ ಅಂತ. ಒಂದು ಮಗು ಸ್ಕೂಲ್ ಯಾವ ಸ್ಕೂಲ್ ಕಲ್ತಿದ್ದು ಅಂತ ಗೊತ್ತಿರಲ್ಲ ತಾಯಿಗೆ. ಹೈಸ್ಕೂಲ್ ಜೊತೆ ಕರ್ಕೊಂಡೋಗಿ ಓದಿಸ್ತಾರಂತೆ, ಅದು ಗೊತ್ತಿರಲ್ಲವಾ ಆ ತಾಯಿಗೆ. ಯಾರೋ ಸೇಟೆ ಅಡ್ಮಿಷನ್ ಮಾಡಿಸ್ತಾರಂತೆ, ಇವರಿಗೆ ಇಷ್ಟು ಒಂದು ಅಂದ್ರೆ ಅವರು ಫುಲ್ ಒಂದು ಅನ್ಎಜುಕೇಟೆಡ್ ತರ ಏನು ಮಾತಾಡಲ್ಲ. ಅವ್ರು ಏನಂದ್ರೆ ತುಂಬಾ ಚೆನ್ನಾಗಿ ಮಾತಾಡಬೇಕಾದ ವಿಷಯವನ್ನು ತುಂಬಾ ಚೆನ್ನಾಗೇ ಮಾತಾಡ್ತಿರೋ ಅದೇ ಆಗಿರುವಾಗ ಅವರಿಗೆ ಈ ಒಂದು ಮಗು ಯಾವ ಸ್ಕೂಲ್ನಲ್ಲಿ ಓದಿದ್ದು ಗೊತ್ತಿಲ್ಲ. ಅದು ಹೋಗ್ಲಿ, ಪಾಪ ಮೆಡಿಕಲ್ ಕಾಲೇಜ್ ಮೇಲೆನೂ ಅವ್ರೀಗ ಆಪಾದನೆ ಹಾಕಿ ಬಿಟ್ಟಿದ್ದಾರೆ. ಅಲ್ಲಿರೋ ರೆಕಾರ್ಡ್ಗಳನ್ನ ಅವರೆಲ್ಲ ನಾಶ ಮಾಡಿದ್ರು ಅಂತ. ಅವರಿಗೆ ಕನಸು ಕಂಡಿತ್ತು ನೋಡಿ, ಇಷ್ಟು ವರ್ಷಗಳ ನಂತರ ಈ ತಾಯಿಗೆ ಬರ್ತಾರೆ ಮೀಡಿಯಾದ ಮುಂದೆ, ಹಾಗಾಗಿ ನಾವು ರೆಕಾರ್ಡ್ಗಳನ್ನೆಲ್ಲ ಅವಳ ಅನನ್ಯ ಭಟ್ ರೆಕಾರ್ಡ್ ಏನಿದೆ ಅದನ್ನೆಲ್ಲ ನಾಶ ಮಾಡುವಂತ ಅವರಿಗೆ ಕನಸು ಕಂಡಿತ್ತು. ಹಾಗಾಗಿ ಅವ್ರನ್ನೆಲ್ಲ ಅದನ್ನೆಲ್ಲ ನಾಶ ಮಾಡಿದ್ದಾರೆ. ಈ ಸುಳ್ಳನ್ನು ಜನ ನಂಬೋದಾದ್ರೆ ಹೇಗೆ? ಯಪ್ಪ, ಒಂದರ ನಂತರ ಒಂದು, ಒಂದರ ನಂತರ ನಂತರ ಸುಳ್ಳು. ನಮ್ಮ ಹತ್ರ ಮೊದಲು ಬಂದಿದೇನು ಸ್ಟೆನೋಗ್ರಾಫರ್ ಎಂಬ ಮುಖವಾಡ ಇತ್ತು. ಈಗ ಹೇಳ್ತಿದ್ದಾರೆ ಕೋಲ್ಕತ್ತಾದಲ್ಲಿ ಪಾತ್ರೆ ತೊಳೆಯುವ ಕೆಲಸ ಮಾಡ್ತಿದ್ದೆ ಅಂತ. ಸೇಟು ಮನೇಲಿ ಪಾತ್ರೆ ತೊಳೆಯುವ ಕೆಲಸ ಮಾಡ್ತಿರುವ ಇವರಿಗೆ ಸ್ಟೆನೋಗ್ರಾಫರ್ ಆಗಿ 1-2 ದಿನ ಎಲ್ಲ ಎಲ್ಲಾದ್ರೂ ಅಂದ್ರೆ ಗುತ್ತಿಗೆ ಆಧಾರದ ಮೇಲೆ, ನಾನು ಕೂಡ ಗುತ್ತಿಗೆ ಆಧಾರದ ಮೇಲೆ ಅಂದ್ರೆ ಒಂದು ಏನು ಗೆಸ್ಟ್ ಲೆಕ್ಚರರ್ ಆಗಿ ಕೆಲಸ ಮಾಡಿದ್ದೀನಿ. ಒಂದು ಗೌರ್ಮೆಂಟ್ ಒಂದು ಸಂಸ್ಥೆಯಲ್ಲಿ ನಾವು ಕೆಲಸಕ್ಕೆ ಸೇರುವಾಗ ಸುಮ್ಮನೆ 1-2 ದಿನ ಹೋಗಿ ನಾನು ಇವತ್ತು ನಾನು ಬರ್ತೀನಿ, ನಾ ಕೆಲಸ ಮಾಡ್ತೀನಿ ಅಂತ ಮಾಡೋಕ್ಕಾಗಲ್ಲ. ಅದೇನು ತೋಟ ಕೆಲಸ ಅಲ್ಲ ಅಥವಾ ದಿನಗೂಲಿ ಕೆಲಸ ಅಲ್ಲ. ಅಲ್ಲಿಗೆ ನಾವು ಎಲ್ಲಾ ಒಂದು ಫಾರ್ಮಾಲಿಟೀಸ್ ಇರುತ್ತೆ, ಇಂಟರ್ವ್ಯೂ ಇರುತ್ತೆ, ಆ ಇಂಟರ್ವ್ಯೂ ಪಾಸ್ ಆಗ್ಬೇಕು, ನಂತರ ಅಷ್ಟೇ ನಮ್ಮ ಕ್ವಾಲಿಫಿಕೇಶನ್ ಎಲ್ಲ ಚೆಕ್ ಮಾಡಿ ಕೊಡ್ತಾರೆ. ಅಲ್ಲಿ ಗೌರ್ಮೆಂಟ್ ಪೋಸ್ಟ್ ಇರಲ್ಲ, ಆ ಸಂಬಳ ಇರಲ್ಲ ನಮಗೆ, ಅದು ನಾವು ಮಾಡ್ಬೇಕಾಗಿದ್ದ ಕೆಲಸವು ಅಷ್ಟೇ ಇರುತ್ತೆ. ಒಂದು ಒಂದು ಅಲ್ಲಿ ಗೌರ್ಮೆಂಟ್ ಸಂಬಳ ತೆಗಿತಿರೋರು ಎಷ್ಟು ಕೆಲಸ ಮಾಡ್ತಾರೋ ಅದೇ ರೀತಿ ಕೆಲಸ ಮಾಡೋದು, ಅದೇ ರೀತಿ ಕೆಲಸವನ್ನು ನಾವು ಕೂಡ ಮಾಡ್ಬೇಕಾಗಿರುತ್ತೆ.
ಹೀಗಿರುವಾಗ ಒಂದು ದಿನಕ್ಕೆ ಎರಡು ದಿನಕ್ಕೆಲ್ಲ ಯಾರು ಗುತ್ತಿಗೆ ಆಧಾರದಲ್ಲಿ ಇವರಿಗೆ ಗೌರ್ಮೆಂಟ್ ಕೆಲಸ ಕೊಡ್ತಾರೋ, ಅದು ಗೌರ್ಮೆಂಟಿಂದ ಹಣ ಬರುತ್ತೋ ನಮಗಂತೂ ಗೊತ್ತಿಲ್ಲ. ಈ ತಾಯಿಯನ್ನು ಅವತ್ತು ಅಷ್ಟೊಂದು ಪ್ರೊಟೆಕ್ಟ್ ಮಾಡಿ ಬರ್ತಿದ್ದ ಲಾಯರ್ ಕೂಡ ಈಗ ಕಾಣೆಯಾಗಿದ್ದಾರೆ. ಇನ್ನು ಆ ತಾಯಿಯನ್ನು ಇಷ್ಟು ದಿನಗಳ ಕಾಲ ಎಲ್ಲೋ ಬಚ್ಚಿಟ್ಟಿದ್ದವರು ಕೂಡ ಈಗ ಕಾಣೆಯಾಗಿದ್ದಾರೆ. ಅವರನ್ನು ಒಂದು ಅದ್ಭುತವಾದ ಕತೆಗಾರನಾಗಿ ಮಾಡಿದವರು ಕೂಡ ಈಗ ಕಾಣೆಯಾಗಿದ್ದಾರೆ. ಈಗ ಕಾಣ್ತಿರೋದು ಸುಜಾತಾ ಭಟ್ ಒಬ್ಬರೇ. ಈ ಸುಜಾತಾ ಭಟ್ ಅನ್ನ ಈಗ ಅವರ ಮನೆಗೆ ಕಳಿಸಲಿ ಆಗಿದೆ ಬೆಂಗಳೂರಿಗೆ. ಹಾಗಾಗಿ ಎಲ್ಲಾ ಮೀಡಿಯಾದವರು ಅವರನ್ನು ಬಂದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಪ್ರಶ್ನೆಗಳಿಗೆ ಉತ್ತರಿಸಕ್ಕಾಗದೆ ಆ ತಾಯಿ ಅಯ್ಯೋ ಪಾಪ ಎನ್ನುವ ಒಂದು ಸ್ಥಿತಿಗೆ ತಲುಪಿದ್ದಾರೆ. ಅಲ್ಲ, ನಮ್ಮ ತಲೆಯಲ್ಲೆಲ್ಲ ಏನು ಬುದ್ಧಿ ಇಲ್ವಾತ, ಆ ರೀತಿ ಇದೆ ಈ ತಾಯಿ ಹೇಳುವ ಕತೆ. ಇನ್ನು ಆ ಸೇಟ್ ವಿಷಯ ನಿನ್ನೆ ಅದು ಒಂದು ಮೀಡಿಯಾಗಳೆಲ್ಲ ನೋಡಿದೆ, ಸೇಟ್ ಅಂತೆ ಅವ್ರಿಗೆ ಡೊನೇಷನ್ ಕೊಟ್ಟಿದ್ದು ಆ ಮಗುವಿಗೆ ಓದಕ್ಕೆ. ಅಲ್ಲ, ಇವ್ರು ಹೇಳಿದ್ರು ನಂಗೆ ಯಾರು ಇಲ್ಲ ಅಂತ. ಒಬ್ರು ಈಗ ಕೆಲವರೆಲ್ಲ ಮಾಡ್ತಾರೆ, ಚಂದ ಓದೋ ಮಕ್ಕಳಿಗೆ ಸ್ಪಾನ್ಸರ್ ಆಗಿ ಎಲ್ಲ ನಿಲ್ತಾರೆ. ಆ ರೀತಿ ಒಂದು ಅಷ್ಟೊಂದು ಡೊನೇಷನ್ ಕೊಟ್ಟು MBBS admission ಮಾಡಿದ ಆ ಸೇಟ್ ಆ ಮಗು ಕಾಣ್ತಾ ಇಲ್ಲ ಅಂದಾಗ ಅವರೊಂದು ರಿಚ್ ಅಂತೆ, ಒಂದು ಫೈನಾನ್ಷಿಯಲ್ ಎಲ್ಲ ಚೆನ್ನಾಗಿರೋರು. ಅಷ್ಟು ಸ್ಟೇಬಲ್ ಆಗಿರೋ ವ್ಯಕ್ತಿ ಒಂದು ಮುಂದೆ ಬರ್ತಾರ ಇಲ್ವಾ, ಅದನ್ನೊಂದು ನ್ಯೂಸ್ ಮಾಡ್ತಾರ ಇಲ್ವಾ? ಇಲ್ಲಿ ಅದೂ ಆಗಿಲ್ಲ. ಇನ್ನು ಇವರ ಕತೆಗಳನ್ನ ಕೇಳ್ತಾ ಹೋದ್ರೆ ಒಂದು ತಲೆಗಂತೂ ಹುಚ್ಚಿಡಿಯೋದು ಗ್ಯಾರಂಟಿ ಆಗುತ್ತೆ. ಈಗ ಒಂದು ಪುಣ್ಯದ ವಿಷಯ ಅಂದ್ರೆ SIT ತನಿಖೆಗೆ ಇವರು ಒಳಪಡ್ತಾರೆ. ಅದಾದ ಬಳಿಕ ಈ ಒಂದು ಅನನ್ಯ ಭಟ್ ಎಂಬ ಒಂದು ಕೇಸಿಗೆ ಫುಲ್ ಸ್ಟಾಪ್ ಸಿಗ್ಬೋದು. ಈ ಸೋಷಿಯಲ್ ಮೀಡಿಯಾ ಎಂಬುದು ನಮ್ಮೆಲ್ಲರ ಮೇಲೆ ತುಂಬಾ ಪ್ರಭಾವ ಬೀರುವಂತಹ ಒಂದು ಮಾಧ್ಯಮವಾಗಿದೆ. ಈಗ ನಾವು ಮಾಡ್ಬೇಕಾಗಿರೋದಿಷ್ಟೇ, ಸೋಷಿಯಲ್ ಮೀಡಿಯಾದಲ್ಲಿ ಯಾರೆಲ್ಲ ಸಾಕ್ಷಿ ಕೊಡ್ತೀನಿ ಅಂತ ಹೇಳಿ ಬರ್ತಿದ್ದಾರೋ ಅವರೆಲ್ಲರೂ ಹೋಗಿ SIT ಮುಂದೆ ಸಾಕ್ಷಿ ಕೊಡಿ, ಖಂಡಿತ ಹೋರಾಟಕ್ಕೊಂದು ಜಯ ಸಿಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಕಲ್ಪನೆ ಮಾಡಿ ಕಿರುಚಿ ನಿಮ್ಮ ವ್ಯೂಸ್, ನಿಮ್ಮ ರೀಚ್, ಲೈಕ್ ಎಲ್ಲ ಹೆಚ್ಚಿಸೋದಕ್ಕಿಂತ ಹೋಗಿ SIT ಮುಂದೆ ಅವರಿಗೆ ನಿಮಗೆ ಗೊತ್ತಿರುವಂತ ವಿಷಯವನ್ನು ಹಂಚಿಕೊಳ್ಳಿ, ಅದರ ಬಗ್ಗೆ ತನಿಖೆ ಆಗಲಿ, ಕೊನೆಗೊಂದು ತೀರ್ಮಾನ ಬಂದೇ ಬರುತ್ತೆ. ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗುತ್ತೆ, ತಪ್ಪು ಮಾಡದೇ ಇರುವವರಿಗೆ ಅದರಿಂದ ಮುಕ್ತಿ ಸಿಗುತ್ತೆ. ಕಪೋಲ ಕಲ್ಪಿತವಾಗಿ ನಾವೇ ಸಾಕ್ಷಿಗಳನ್ನು ಹುಟ್ಟುಹಾಕಿ ಈ ರೀತಿ ಕತೆಗಳನ್ನೆಲ್ಲ ಸೃಷ್ಟಿಸಿ ಭಕ್ತರನ್ನು ದಾರಿ ತಪ್ಪಿಸೋದು ಬೇಡ. ಮತ್ತೆ ಈ ನಮ್ಮ ಸಹೋದರಿ ಸೌಜನ್ಯ ಏನಿದ್ದಾಳೆ ಅವಳಿಗೆ ಸಿಗಬೇಕಾದ ನ್ಯಾಯವನ್ನು ಸಿಗದಂತೆ ಮಾಡೋದು ಬೇಡ. ಖಂಡಿತ ಅವರಿಗೆ ನ್ಯಾಯ ಸಿಗ್ಬೇಕಂದ್ರೆ ನಾವೆಲ್ಲರೂ ಸುಳ್ಳು ಸುದ್ದಿಗಳನ್ನು ಹರಡೋದನ್ನು ತಪ್ಪಿಸೋಣ. ನಮ್ಮ ಸರ್ಕಾರ ಏನ್ ಹೇಳುತ್ತೆ, ನಮ್ಮ ತನಿಖಾಧಿಕಾರಿಗಳು ನಮಗೇನ್ ಹೇಳ್ತಾರೆ ಅದನ್ನಷ್ಟೇ ನಾವು ಪ್ರಕಟಿಸೋಣ. ಅದನ್ನು ಬಿಟ್ಟು ನಾವೇ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಸುದ್ದಿ ಪ್ರಕಟ ಮಾಡೋದಾದ್ರೆ ಓಕೆ, ಆದ್ರೆ ಆ ಇನ್ವೆಸ್ಟಿಗೇಷನ್ಗೆ ಪೂರಕವಾದ ನಿಮ್ಮಲ್ಲಿ ಎಲ್ಲಾ ದಾಖಲೆಗಳನ್ನು ನೀವು ಸಬ್ಮಿಟ್ ಮಾಡಬೇಕು. ಸುಮ್ಮನೆ ಕಿರ್ಚಿ ಕಿರ್ಚಿ ನೀವು ನಿಮ್ಮ ಒಂದು ಸಮಯ ಆಗಲಿ ನಿಮ್ಮ ಒಂದು ಎನರ್ಜಿಯನ್ನು ವೇಸ್ಟ್ ಮಾಡಬೇಡಿ. Thank you.